ಸರಿ ಭರಣಿ ಹಸಮನಿಗೆ ಮದುವೆ ಆದರೆ ರಾತ್ರಿಯೇ ಮೆರವಣಿಗೆ, ನಡಿ ನಡಿ ಮೆಲ್ಲಗೆ ದುಂಡು ದುಂಡು ಮಲ್ಲಿಗೆ, ಅಂಜದ ಗಂಡಿಗೆ ಜೋಡಿ ಹಾಗೆ ಮೆಲ್ಲಗೆ, ಡುಮ್ ಡುಮ್ ಡೋಲ್ ರಾಕ್ ಅಂಡ್ ರೋಲ್, ಡುಮ್ ಡುಮ್ ಡೋಲ್ ರಾಕ್ ಅಂಡ್ ರೋಲ್. ಸಾಕ್ ಬಿಡ, ತಂಡಿಗೆ ಎಲ್ಲ ಮಂದಿ ಎದ್ದು ಹೋಗ್ಯಾರ, ಯಾಕೆ ಬಾರಿಸ್ತಿ ಸುಮ್ಮನೆ. ಹೇ ದೇವ ಪರಮಾತ್ಮ, ಈಗಲಾದವರು ತರಣಿ ಬತ್ತೆ ಈ ತರುಣನ ಮೇಲೆ ನೀ ಯಾಕೆ ತಿಂತಿ ಮಾತ್ಯಪ್ಪ? ನಿನಗರ ತೊಡಿ ಮೇಲೆ ಒಂದು ಪೀಸ, ಜಡಿ ಮೇಲೆ ಒಂದು ಪೀಸ. ಪಾರ್ವತಿ ಬನ್ನೆ ತನಕ ಹೋದ್ರ ಗಂಗನ್ ಲವ್ ಮತ್ತಿ, ಗಂಗಾ ಬನ್ನೆ ತನಕ ಹೋದ್ರ ಪಾರ್ವತಿನ ಲವ್ ಮತ್ತಿ. ನನಗೂ ಯಾವ್ದು ಕೊತ್ತಿ ಒಂದು ತೂತಾಗೋಲ್ಲವ. ಅಕ್ಕಿನ ಓದಿದ್ರೆ ಬರೇ ಪದ ಪದ ಬದಿತಾಳ ಅಕ್ಕಿನ ಬ್ಯಾದಕ್ಕಿನ ಗೋಧಿ ಬಗರ್ ಮನ್ಯಾನು ಹರ್ಯಾಗೇನ್ ಇಬ್ರು ಕೂಡಿ ಹೊರಗೆ ಹೋಗು. ನಾನು ತೊಮ್ಮೆರ ಮಾರ ನಂದು ನನಗೆ ತಿಂತೆ ಆದ್ರೆ ನಿಂದ ನಿಂದ ಹೆಂಗಿದ್ರು ಈ ಗೋಧಿ ಬಾ ಅಂತ ಹೇಳಲ್ಲ. ಮದುವೆ ಆಗಿ ಪಾರನ್ನು ತೂರ ಕರ್ಕೊಂಡು ಹೋಗ್ಬೇತನ ಅಕ್ಕಿನ.
ಅಪ್ಪ ತಾಯ್ತಾ ಕೊಟ್ಟಾನ.
ಬೇಕಾದಂತ ದೇವ ಅಲ್ಲ, ನಿನ್ನಂತ ಭೂತ ದೇವ ಬಂದ್ರು ನನ್ನ ಏನು ಮಾಡ್ಕೊಳಕ್ ಆಗೋದಿಲ್ಲ.
ಹ, ಈ ಟೈಮ್ದಾಗ ಅಟ್ಟ ನೀ ನನ್ನ ಕೈಗೆ ಸಿಗೋದು.
ಉಳುಕ
ಇವಾಗ ನಿನ್ನೆಲ್ಲ ಚರ್ಮ ಸುಲಿಯೋದು ಬಿಡೋದು.
ಮತ್ತೊಂದು ಮೊದಲು ಮುಗನೇನ್ ಗೊನ್ನಿ ತಕೋ, ಈ ಕಡೆ ಚರ್ಮ
ಜೊತೆ ನಾನೆಂದು ನಿನಗೆ
ಬರಬ್ಬರ್ ಟೈಮ್ ಬಂದೆ ಬಾ. ಏ ನಾ ಯಾಕ ಇಟ್ಟೊತ್ತ ನನ್ನ ಈಗ ಅವನದಿ.
ಯಾವ್ದು ಹೇಳಿ? ಏಯ್, ನೀ ಯಾರು ಮಕ್ಕಳ ಮನೆ ಮಲ್ಲವ ಬಾಯ್. ಏ ವಾಚಲ ಬಂದ್ ನಾಯಿಗೆ ಹುಟ್ಟಿ ತೆರಿಲ್ಲ, ಯಾರ ಮನೆ ತುರ್ಕೋದತ್ಲೆ?
ಯಪ್ಪ ಇಲ್ಲಿ ಸಿಕ್ಕಾಯ್ತು ನೋಡಿ ಇಲ್ಲಿ ನಿನ್ನಿದು.
ಏಯ್, ಯಾರ ಲೇಕೆ
ಲೇ ದೇವ್ ಲೇ ಅದು
ದೆವ್ವ? ಏ ಏ ಏ, ಕ್ಯಾಂಗಲ್ ಗೊತ್ತಿ ದುರ್ಗವ್ವ, 90 ಓಟಿ ಬೇಕಾ, ಹಾವೆಡ್ಸ್ ಬೇಕಾ, ಮಟನ್ ಬೇಕಾ?
ಏಯ್, ನನಗ್ ಮದುವೆ ಬೇಕು.
ಮದುವೆ
ಆಗ ಮಾಡ್ಕೋ.
ನೀ ಯಾರು ಅನ್ನೋದು ಮೊದಲು ಹೇಳು.
ನಾನ ಸಂಧಿ ಮನಿ ಮಲ್ಲವ್ವ.
ಹಾ, ನಮಗ್ ಮಾಲಾಪುರ್ ಲೋಕ ಗೊತ್ತಿದೇನು ಸಂಜೀವನಿ ಮೊದಲು.
ಹಾಗಾರೆ ಹುಬ್ಳಿ ತುದವ್ ಅಂದಾಳ, ಈಗಾರ ಹಿಂಗತ್ತಾಳ. ನಾಲ್ಕು ದೇವ್ ಮೈಯಾಗ ಹೊಕ್ಕೊಂದವ್ ಲೇಕಿಗೆ.
ಇದ್ರ ಆಧಾರ್ ಕಾರ್ಡ್ ಐತಿಲ್ ಕೇಳಲಿ ಅದಕ್ಕ.
ನಾವು ಗುರ್ತು ಮಾಡಿ ಕೊಡಂಗಿಲ್ಲ, ಗುರ್ತು ಮಾಡಿ ಕೊಡಂಗಿಲ್ಲ.
ಆಧಾರ್ ಕಾರ್ಡ್ ಇದ್ರ ಬಸ್ ಹತ್ತಿ ಹೋಕೈತ್ಲೆ.
ಏನಾಗ್ಲಿ ನಿನ್ನ ಅಂದ ಚಂದಕ್ ನಾ ಮರುಳಾಗೇನಿ.
ಅಂದ ಚಂದ ಅಟ್ಟ ನೋಡಿ, ಒಂದೊಂದು ಕರೆ ಹೇಳ್ಬೇಕಂದ್ರ ಆಧಾರ್ ಕಾರ್ಡ್ ಇಲ್ಲ. ಇದೇನು ಯಪ್ಪ, ಇದೇನಿದು ಹಾಟ? ನಿಮ್ಮ ಅವನ್ ಬಾ, ನಿಮ್ಮ ಟೂತ್ ಪೇಸ್ಟ್ ನಲ್ಲಿ ಉಪ್ಪು ಇದೆ.
ಎಲ್ಲ ಖಾರಪುಡಿ ಐತೆ.
ಮುಗಿಸ್ಬಿಟ್ಟ. ನನ್ನ ಎದೆ ಮ್ಯಾಗಿನ ಅಂಗಿ ಒಂದು ಸಾಯ್. ಏನ್ ಇಬ್ರು ಏನಾರ ಮುಂಜಾನೆ ಎದ್ದು ಏನಾರ ಚಾ ಕುಡಿಸ್ತಾನಂದ.
ಒದಿಲ್ಲ ಹುಡ್ಕ ಹುಡ್ಕೋನು ಅವ್ನು ಹುಡ್ಕೋನು
ನಾ ತೀರ ಕೆಟ್ಟ ದೇವ್, ನಾ ತಲೆ ಕಟ್ಟಲ್ರ ಸುಮ್ಮನಿದ್ರ.
ಅದು ಹುಡ್ಕೋದು ಬಾಯ್. ಅಲ್ಲಿ ನೋಡ್ ಪುಟ್ಟ, ಅಲ್ಲಿ ನೋಡ್ ಪುಟ್ಟ.
ಏ ಹೆಂಗ್ ಬೀಳ್ಬಿಡ.
ಕಟ್ಟತ್ತವ ಹಂಗ ಸುಮ್ಮ ಮುಂದಕ್ಕೆ ಬಾಯ್.
ಏ ಹಿರಿ ಮನ್ಚಾರ ನಂಗೆ ಒದ್ದಿತ್ತಾರ, ನಾ ಇಲ್ಲಿ ಅಲ್ಲದು ಅವ್ರು ತರ್ದದ್ದು ಅತ್ತಿಕದೆ.
ಮತ್ತೆ ಹಾ ಅಲ್ಲಿ
ಅಲ್ಲಿ ಅಲ್ಲಿ ಅಲ್ಲಿ ಅಲ್ಲಿ.
ಏ ಈ ಕಡೆ ಕರ್ದಿಲ್ಲ ಮಗನ, ಅಲ್ಲಿ ಕರೆಯತ್ತಾರ ಅಲ್ಲಿ ಅಲ್ಲಿಗ ಅಲ್ಲಿ
ಯಪ್ಪ
ತುಳ್ಳ ಹೇಳಿ ವಾದ ಅನು ಮಾತಾಡೋ ನಿನ್ನ
ಅಲ್ಲಿ.
ಆ ಕಡೆ ಬೇಡ, ಈ ಕಡೆ ಬೇಡ,
ಹಾ
ತಗೋರಿ
ಚಪ್ಪಲ.
ಬಡಿರಿ.
ಹೇ ಪದಿ ಅನ್ನೋ ಪತ್ತದ ಪತ್ತದ ಅವ್ರೇನೋ ಹುರುಪ್ನಾಗ ಹೇಳಿರ್ತಾರ.
ನೀನಂದಲ್ಲಿ
ಏ ಹಿರಿ ಮನುಷ್ಯರ ಅಂದ್ರೆ ಯಾರು?
ದೇವ್ರ ಸಾಮಾನ
ಸಾಮಾನಲ್ಲ ನಿಮ್ಮವನು ಸಾಮಾನ.
ಸ್ವಾಮ ಏ ಮಂಗ್ಯಾನ ಮಗನ ಸಾಮಾನ ಅಲ್ಲಿ ಲೇ.
ಅಂಥದ್ರೊಳಗೆ ಅವರು VKC fry ಚಪ್ಪಲ್ ತಗೊಂಡ್ ಅವ್ರನ್ನ ಹತ್ತಾಗ ಹೊಳೆ ಮಾಡಿ.
ಏ ಅಟ್ಟು ಜೋರ್ ಬಡ್ದಿಲ್ಲ, ಏ ಅಟ್ಟು ಜೋರ್ ಬಡ್ದಿಲ್ಲ ನಾ ಕರಿಯಳ್ಗ, ನಾ ಅಟ್ಟು ಜೋರ್ ಬಡ್ದಿಲ್ಲ.
ಯಾವ ಬಡ್ದವ?
ಆಗ ಹೆಂಗ್ ಬಡ್ದಿಲ್ಲ,
ನಾ ನೀ ತರ ತರ ಹೇಳ, ನೀ ನಾ ತುಳು ತುಳ
ನೀ ಯಾಕೆ ಬಡ್ದಪ್ಪ ಅವ್ನ್ ಹೇಳಕ್ ಹೋಗ?
ಅಟ್ಟು ಜೋರ್ ಹೊಡೆದಿಲ್ಲ ನಾ.
ಹೇಳಬ್ಯಾದ ನೀ. ನಾ ತರ ನಾನು ಓದಿನಪ್ಪ, ನೀ ತಪ್ಪಲ್ ತಗೊಂಡ್ ಬಿರ್ಸಿಲ್ಲ ನಾವು.
ಆಗ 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 ಮತ್ತೆ ಬಿರ್ಸಿಲ್ಲ.
ಅವಕಾಶ ಬರ್ರಿ, ತಲ್ಯಾಗ ಕೂಲ್ ಉದುರ್ತಾವ.
ಲೇ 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 ಹಂಗ ಹೊಡಿದಲ್ಲ.
ನೀ ತುಳ ನನಗ
ಏಯ್!
ಸರಿ ಇನ್ನ ಡೈಲಾಗ್ ಅದ ಸರಿ.
ದೇವನ.
ನಮ್ಮ ಅಪ್ಪನ ಚಪ್ಪಲ್ ತಗೊಂಡ್ ಬಡಿತೀರಾ?
ನೀ ಏನಾರ ಹಂಗ ಆಗಿದ್ರೆ ಹೇಸಿಗೆ ತಿಂದು ಉಗುಳುವ, ನಾವ್ ಯಾಕೆ ಅವ್ನ ಬಡ್ಯಾಕ ಹೋಗು? ನಾ ಬದ್ದಿಲ್ಲವ, ನಾವ ಬದದ ತೋತಾಕತ್ತ ನಾವ ಅವ ಬದ್ದವ.
ನಾನೊಬ್ಬ ಹಿಂಗ್ ಬಡ್ದಿಲ್ಲ, ನಾನು ಇಟ್ಟ ಬಿಡ್ತೀನಿ.
ಮತ್ತ ಮತ್ತ ಬದಿತಾನ ನೋದವ, ಮತ್ ನಾ ಏನ್ ತಪ್ಪಲ್ ತಗೋತಾನ, ಮತ್ ನಾ ನಾವು ನಿನ್ನ ಕೊದೆ ಬದುತ್ತಾನ. ಮತ್ ನಾ
ಹಲಿ ಬಾಬು,
ಹ್ಞೂ ಹೇಳ ಬಾಬು.
ನೀನು ಇನ್ಕ ಮಟ್ಟ ಉಂಡೆ ಯಾರವ್ರ?
ಯಾರವ್ರು?
ಅಣ್ಣ ಮಗಳಲ್ಲಿ ಏಕಿ?
ಉತ್ತಪ್ಪ ದೆವ್ಲೆ ಅದು.
ಏ ಉತ್ತಪ್ಪ, ನಾನು ಚೆಕ್ ಮಾಡಾಕ ಹೇಳಿನಿಗ ಇನ್ಕ ಮತ್ತ.
ಎಲ್ಲಿ ತೆಕ್ ಮಾತಿಲ್ಲ ಇಂಥ ದೆವ್ವ ತಗೊಂಡ್ ನೀನು ಕೂತ್ ನಾಳೆ ಪಸ್ನಾಯ್ತದಾಗ ನಾ ಮದುವೆ ಆಗ್ಬೇಕು. ಇದು
ಯಾ
ಹುಡುಗ ಏನ್ ಮಾತಾಕತ್ತಾನ? ನಮ್ ಬೆಳಕಿಂಡ ಗಣಿಕ ಹಾಕತ್ತಾರ ನೋಡಿ, ಇದು ಹೆಂಗ್ ಮಾತಾತ? ಚಕ್ಕರ್ ಚಗಲ್ ಹೇಗಿರ್ತೀನಿ ನಿನ್ನ ಕಿಸದಾಗಾರ ಹಾಕೊಂಡು ಹೋಗ್ಬಿಡ್ತಾನ ಮತ್ತ.
ಏಯ್ ಹೆಸರು ಬರ್ದು ಡುರ್ಲ ಹಾಕೋತೀನಿ ನೀನು. ಏಯ್ ಸರಿ, ಹಿಂದೆ ಓದಿಬ್ಯಾಡ ಸರಿ. ಸೆನ್ಸರ್ ಕಬ್ಬಿನ ಡ್ಯಾನ್ಸ್ ಸರಿ.
ಹಲಿ ಬಾಬು ಬಾಯ್ಲೆ, ನೀ ಅಚ್ಚ ಕನ್ನಡದ ನನ್ನ ಮಗಳ ಮದುವೆ ಆದತ್ತೇಳಿ ನನ್ನ ಮಗಳ ಮೈಯಾಗಿನ ಜಡ್ಡನ ಬಿಟ್ಟು ಹೋಗತ್ತೆ, ದೆವ್ವನ ಬಿಟ್ಟು ಹೋಗತ್ತೆ.
ಏನ್ ಹೇಳಪ್ಪ? ಹಾ, ಆಕಿದ್ ಬಿಟ್ಟು ಹೋಗ್ಲಿ, ಆಕಿ ದೆವ್ ಬಿಟ್ಟು ಆದ್ರೂ ಚಿಂತಿಲ್ಲ. ತಗೋ ನೀರ ಕುಡಿಸ್ಲಿ ಅದಕ್ಕ. ಯಾರು ಸೇರವಲ್ರು, ಯಾರು ಸೇರವಲ್ರು ಅದನ್ನ.
ಚಪ್ಪಲ್ ಹರಿದ್ರ ನಾ ಪರಕ್ ಬಿದ್ದಿಲ್ಲ, ಹೆಂಗೆ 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 ಮಾಡಿ.
ಏ ಬಾಯಿಲ್ಲವಿ, ನೀ ಸುಳ್ಳ ಹಂಗ ದನ್ಕೋಬೇಡ. ಬಾಯಿಲ್
ಮಗಳ ಬಾಯ್ಲಿ.
ಬಾಯಿಲ್, ಸುಮ್ಮನೆ ನಿಂದ್ರ. ಹಂಗ್ಯಾಕ್ ಮಾಡ್ತಿ? ಸುಮ್ಮನೆ ನಿಂದ್ರ.
ಏ ಹರಿಬಿಲೆ,
ಏ ದೇವ್ ಬಿಡ್ತ ಸುಮ್ಮನೆ ಇರು. 5 ನಿಮಿಷನಾಗ ದೇವ್ ಬಿಡ್ತ ಸುಮ್ಮನೆ ಇರು. ಸುಮ್ಮರ ಬಿಡಕವಲ್ಲಿ ಅಂತೇಳಿ ನೀ ದೇವ್ ಬಿಡ್ತಿತ್ತದ.
ನನ್ನ ಕಡೆ ಬಂದ್ರೆ ಬ್ಯಾರೆ ಯಾಕತ್ ಮತ್ತ
ನೀ ಮನುಷ್ಯ ಅದೀವ, ಪೊಲೀಸ್ ಅದೀವ?
ಒಮ್ಮೆಮ್ಮೆ ಮುರ್ಗ ಹಾಕನ್ರಿ.
ಏ ನನ್ನ ಮಗ ಇರುದ ಕೋಣ್ ಬಾತ್ಕೊಳಗತ್ತೆ ಈಟ ಐತೆ.
ಯಪ್ಪ ಗೋಣ್ ಇಟ್ಟ ಐತಿ ಮಾವತ್ತ ಎಂತೆಂತವದಾವಕಿವು.
ಹಂಗಿದ್ದಲ್ಲ ಅಲ್ಲಿಗೆ ಅದೀನಿ.
ಇರ್ಲಿಲ್ಲ ಅಂದ್ರೆ ಈಗಾಗಲೇ ನಾ ಚೀಫ್ ಮಿನಿಸ್ಟರ್ ಹಾಕಿದ್ನಿಲ್ರಿ.
ಮೊದಲು ಬಿಟ್ಟು ಮಾಣಿಪುರದಾಗ ಇರ್ತಿದ್ದೆ.
ನಾ ಇಂಥ ಬಾಯಿ ಬಡಿಕಿ ನಂಕರು ಅಲ್ಲಿ ಮಾರ ಯಾವ ಹೊತ್ನಾಗ ಹೆಂಗಿರ್ತತ್ತು ಗುಳಿಗೆ ಅದರ್ಗತೆ ಮಾತತ್ತ ಇದು ನಂಕರು ಅಲ್ಯಪ್ಪ ನಾ ಮದುವೆ ವಾಲ್ಯ.
ಓ ಅಲ್ಲ ಔಂಟ್ ಔಂಟ್
ಹೌದಾ? ನಂದು ಸ್ಟಂಪ ಮುರಿತೇನು?
ನಾನು ಕೇಳೇ ಇಲ್ಲ, ನಾನು ಕೇಳ್ಬೇಕು ಮೊದಲು.
ಮೋಯ್ತೆ ಆಕಿ ಇಲ್ಲ
ಹೋಗ ಬೋಸಡಿಕೆ
ಅವೇ ಬಸ್
ಏನ ಯಪ್ಪ
ಏ ಪಾಪ ಅವ್ರಪ್ಪ ಬುಸ್ಡಿಕೆ ಅತ್ತಾರಲ್ಲೇ.
ಎಣ್ಣೆ ಮೇಲೆ ಎಣ್ಣೆ ಚಿಮ್ನಾದ ಎಣ್ಣೆ
ಒಮ್ಮೆ ಅಂದಾನಪ್ಪ
ಏ ಅವಂಗ್ಯಾಕ ಬೋಸಡಿಕೆ ಅನ್ಲೇ ನೀ ಅವಂಗ?
ಮತ್ತೇನ್ಲೇ ಹಗಲಿ ಜನ್ಮ ಹೊಡ್ಯಾವಲ್ಲ ನಾವು.
ಏ ಪಾಪ ಬೋಸಡಿಕೆ ಅನ್ನೋದು ಇವಂಗ ತಪ್ಪಾಗಂಗಿಲ್ಲ ಏನಿ?
ಯಾಕನ್ಬೇಕಲೇ
ತಮ್ಮ. ಏ
ಇವಂಗ್ಯಾಕ ನೀ ಬೋಸಡಿಕೆ ಅಂದಿಲ್ಲ?
ಈಗ ಬೋಸಡಿಕೆ ಅಂದ್ರೆ ನಿಂಗೇನಾತ್ಲೆ?
ಇವೇನ್ ಬೋಸಡಿಕೆ ಗತೆ ಕಾಂತಾನಲ್ಲೇ ನೀನು?
ಏ ಬೋಸಡಿಕೆ ಅಂದ್ರೆ ಏನಾತ್ಲೆ?
ಒಮ್ಮೆ ಅಂದಾನು
ಹೆಂಗದೀಪ ಬೋಸಡಿ ಮಗನ.
ಮತ್ ಅವ ಬೋಸಡಿಕೆ ತಾನಲ್ಲೇ ಈ ಬೋಸಡಿಕೆಗ?
ಈ ಬೋಸಡಿಕೆ ಅವಲೇ
ಏ ಮತ್ ಬೋಸಡಿಕೆ ತಾನ ನೋಡಿ ನಿನಗ. ನೀ ಬೋಸಡಿಕೆ ಒಂದಂಗ ಪಾಪ ಅದು ಅಂದದ್ದು ಅನ್ನಿಸ್ಕೋತತಿ ಬೋಸಡಿಕೆ ಅನ್ನೋದು ಅದಕ್ಕ.
ಕಾಲ್ಮರ್ ತಗೋರ
ಎಷ್ಟು ಸಲ ಅನ್ನಕತ್ತಿ?
ಇಲ್ಲ ಬಿಡ ಪಾಪ ಅವನ್ ಬೋಸಡಿಕೆ ಅನ್ನೋ ತಪ್ಪಾಗತ್ತ.
ನಿನ್ನ ನಿನ್ನ ರುಬ್ಬೆ ಬಿಡ್ತೇನೆ ನಿನ್ನ.
ಇಲ್ಲಿ ಬಿಡೋ ಬೋಸಡಿಕೆ ಅನ್ನಂಗಿಲ್ಲ ತಗೋ ಇನ್ಮೇಲೆ.
ಏನತ್ತ
ಬೋಸಡಿಕೆ ಅನ್ನಂಗಿಲ್ಲ ಅನ್ನಂಗಿಲ್ಲ.
ಬೋಸಡಿಕೆ ಅತ್ತ ನಾವಲ್ಲ ಕಿಲ್ಲ ಕಿಲ್ಲ ನಾ ಮದುವೆ ಆಗಕ್ಕಿಲ್ಲ.
ನಾ
ಈಗ ನನ್ನ ಕುತ್ತಿಗೆ ಹಾಕಿ ಹಗಲಿ ಜೀವನ ಹೊಡ್ಯಾವ್ರ.
ತಗೋರಿ.
ಮನುಷ್ಯರ ಜೋಡಿ ಜೀವನ ಮಾಡಿದ್ರ ಬಾಳೆ
ನಾ
ನನಗ ನೀನ ಬೇಕ.
ಆಗೋದು.
ಯಾದ ನಂದು ಆಧಾರ್ ಕಾರ್ಡ ಇಲ್ಲ, ಯಾಕೆ ವಾಜ್ ಮಾಡ್ಕೋತೀನಿ? ನೀ ಗಿಡ್ಡಕ್ಕಿನ ಉದ್ದಕ್ಕೂ ಬ್ಯಾಡವಿ, ನನಗೆ ಮ್ಯಾಚ್ ಆಗಂಗಿಲ್ಲ. ನೀವು ಕರೆ ಮಾಡಿದ ಚಂದಾದಾರರು ಸ್ವಿಚ್ ಆಫ್ ಆಗಿದ್ದಾರೆ.
ಅವರು ಸ್ವಿಚ್ ಆಫ್ ಆಗ್ಯಾರತ್ತ ತಮ್ಮ, ನೀ ಲಗ್ನ ಆಗ. ಹಾ ಹಾ ಹಾ
ನಾನಾಗಬೇಕಲ್ಲ. ನೀವ್ ಹೇಳುದು ಖರೆ ಐತಿ. ಈ ಊರಿಗೆ ಬಂದ್ಗಡೆನ ಫಸ್ಟ್ ಪೈಲ ಪರಿಚಯ ಆಗಿದ್ದಂದ್ರ ಗೌರಿ.
ನೀನ.
ಆಕಿ ಜೀವನ ಒಂದ ದಿನ ಆಕಿ ಜೀವನ ಮಾಡಲಕ್ ನಾ, ಆದ್ರೂ ಅಕ್ಕಿನ ಅಕ್ಕಿನ.
ಓಕೆ.
ಓಕೆ.
ವಿಚಾರ ಮಾಡ್ಲಿ, ಅದು ಗುಳಿಗೆ ಆಧಾರ್ಗತೆ ಮಾಡ್ದತ್ಲಿ.
ಏ ಅಕ್ಕಿನ ಹೋಗಲೇ, ಹೋಗ, ಏ ಹೋಗಲೇ, ಹೋಗ.
ನಿನ್ನ ಮಾರ್ಜಿ ಅವನ್ ಕರ್ಮ ಅಕ್ಕನ
ಒಂದ ದಿನ ಲೇ ಬದುಕಿದ್ರು ಒಂದ ದಿನ ಬದುಕಲಿಲ್ಲ ನಾ, ಅಕ್ಕಿ ಜೋಡಿನ ಜೀವನ ಮಾಡ್ತೀನಿ.
ಯಪ್ಪ, ನನ್ನ ಮಗಳಿಗೆ ದೆವ್ವ ಇಲ್ಲ, ಗೌರೇಶನ್ ಮದುವೆ ಆಗ್ಬೇಕಂತ ಇಟ್ಟು ಎಲ್ಲ ನಾಟಕ ಮಾಡಿ ನಾವ.
ಆ ಅಂತಿಮ ಜಯ ನಮ್ದೇ, RCB cup ಈ ಸಲ.
ನಂಬದೆ.
ಹಿಂಗ ಅನ್ನಂದ ಹೊಯ್ಕೋತ ಹೋಗೈತಿ.
ಚಾ ಕೊಡು, ಕಪ್ ಕೊಡ್ತಾರ ತೊಗೊಂಬರ್ರಿ ನಿಮಗ. ಹಿಂಗ್ ಕಪ್ ನಮ್ದ ಅಂದ ಒಯ್ಕೋತ ಕಳ್ಸಾಕತ್ತೀರಿ. ಲೇ ಇಟ್ಟೋತನ ಮಾತಿದ್ದು ಕಪ್ಪತನ ತಕ ತುತ್ತುರ್ರವೇ.
ಸೂತ್ರಧಾರಿ ನಾನೇ.
ನೀನೇ ಗೊತ್ತು, ಆದ್ರೆ ನನ್ನ ಯಾಕೆ ಅಳಗಾಲ ಹಚ್ಚಬೇಕಾಗಿತ್ತು? ಮೊದ್ಲು ನನ್ನ ನೆಟ್ಪೆ ಖಾಲಿಯಾಗಿತ್ತವ.
ಫಸ್ಟ್ ನಿನಗ ಆಫರ್ ಕೊಟ್ಟಿದ್ದಿಲ್ಲ?
ಅದು ಯಾಕೋ ಗನ ಗನ ತಿರುಗತಿ, ಸೆಂಡ ಆಗ್ಲಿಲ್ಲ. ಅದು ಸೆಂಡ ಆಗಿತ್ತಂದ್ರೆ ನಾನು ಸುದ್ದಿ ಮಾಡ್ಕೋತಿದ್ದೆ.
ನಾ ಫಸ್ಟ್ ನಿನಗೆ ಹೇಳಿದ್ನಿ, ನೀ ಅದನ್ನು ಕಾಣುದಿಲ್ಲ ಇದನ್ನು ಕಾಣುದಿಲ್ಲ, ಹೊಯ್ಕೊಂತ ಹೊಕ್ಕಿ ಅಂತೇಳಿ.
ಮೂರನೇದ್ ಕಾಂತ ನನ್ನ ನಂಬಿಕೆ ಆತ್ಮವಿಶ್ವಾಸ ನನಗೈತಿವಿ.
ಆಟ ತೀರಾ ಬರ್ಗೆಟ್ಟ ಬಿಟ್ರಿ ನೀವು.
ಈ ಫೀಲ್ಡ್ನ್ಯಾಗ ಮೂರನೇದ್ ಯಾಕೆ ಆರನೇದ್ ಕಾಣ್ರು ಕಾಣ್ಬೋದು, ಅದ್ರಾಗೇನು ಹೊಸದಲ್ಲ. ಇರಲ್ದಕ್ಕ
ಇದ್ರಾಗ ಯಾಕ ಹೊರಗು ರಗಡ ಕಂಡಿ?
ಇರಲ್ಲ, ತೂ ಹಾಳಾಗಿ ಹೋಗ್ರಿ,
ಹಾ ಹಾಳಾಗ್ಯಾ ಮಂತ್ರ ಹೇಳ ಮದುವೆ
ತೋರಿ ಆಗ್ರಿ.
ಲಗ್ನಾಗ ಆಗತ್ತಲೇ
ಲೇ ನಾಲ್ಕು ಮಂದಿ ಮೆಚ್ಚುವಂಗ ಮದುವೆ ಆಗಿದ್ರು ಸ್ವಾಮಿಗಳು ಬಂದು ಮಂತ್ರ ಹೇಳ್ತಿದ್ರು. ನನ್ನ ಪ್ರೀತಿ ಕೊಂದ ನನ್ನ ಪ್ರೀತಿ ಮೇಲೆ ಮದುವೆ, ಗೋರಿ ಮೇಲೆ ಮದುವೆ ಆಗಾಕತ್ತೀರಿ ಅಂದ ಮೇಲೆ ಇವ ಮಂತ್ರ ಹಾಕಿದ್ರ ಆಗ್ರಿ, ಆಗ್ಲಿಲ್ಲ ಅಂದ್ರೆ ಹೊಯ್ಕೋತ ಹೋರಿ.
ಹೊಯ್ಕೋ ಮಗನ, ಆ ದುನಿಯಾ ಹೊಯ್ಕೋಲ್ಲ.
ಆ ಮಗಗ ಮಾಲಿನ ಹಾಕಾಕ್ ಬರಲ್ಲ ನಿನ್ನ, ಅದನ್ನ ಯಾವಾಗ ಹಾಕತ್ತಾನ?
ಹಣೆ ಬರಲ್ಲ ಸುದ್ದಿಲ್ಲ ಏನಂದ್ಲಿ
ಯವ್ವ ಇದೇ ಲಗ್ನ ಅಂತೂ ಆತ.
ಹೋಗ ಮಗ. ಹಾ
ಹಾ, ನಾವು ಅನ್ಕೊಂಡಂಗ ಎಲ್ಲ ಚಂದ ನಡೀತೆ.
ನಡೀತ.
ಬಡ ಬಡ ಅಳದೇವ್ರ ಕರ್ಕೊಂಡ ದೇವ್ರಿಗೆ ಭೇಟಿಯಾಗಿ ಮನಿಗ್ ಬಾ.
ಚಂದ ನಡೀತೆ. ಬಡ ಬಡ ಅವ್ನ ಮೂಗ್ನ್ಯಾಗ ಹಳ್ಳಿ ತುರುಕ್ರಿ ಇದು.
ನೀ ಮನಿಗ್ ಬರ್ಬಾರ್ದು, ಎಲ್ಲ ನಾ ರೆಡಿ ಮಾಡಿ ಇಟ್ಟಿರ್ತೀನಿ.
ಏ ಮಮ್ಮ ಮಣ್ಮುಣ್ಕ್ ಹೊಕ್ಕೇನೋ ಮಣ್ಮುಣ್ಕ.
ಯಪ್ಪ
ಅಕ್ಕನ ಗೊತ್ತಕ್ ಹೋಗ.
ಗೌಡ್ರ ನನಗ ಮಗ ಆಯರಿ ಕೊಟ್ಟಿಲ್ಲ.
ಹ್ಞೂ ಕೊಟ್ಟಾರ್ರಿ ಎರಡು ಜೋಡ್ ಕಾಲ್ಮರ್ರಿ ಅವ್ನ ತಲೆ ಮೇಲೆ ಇಟ್ಟು.
ಕೊಟ್ಟಾರ ಯವ್ವ, ಕೊಟ್ಟಾರು, ಅಲ್ಲೇ ಮನ್ಯಾಗ ಇಟ್ಟನ.
ಹ್ಞೂ ಇಟ್ಟಾನ, ಮನೆಗೆ ಹೋಗಿ ಹೊಡ್ಕೋತಾನ.
ಹಾ ಹಾಕೋತೀನಿ ನೋಡ.
ಆಯ್ತು ನೀ ಹೋಗ್ಯಪ್ಪ, ಹಂಗಾರ ನಾವು ಮುಗಿಸ್ಕೊಂಡು ಬರ್ತೇವಿ.
ಆಯ್ತವ್ವ, ಬರ್ಲ ಊಟ.
ಹಾ, ಇನ್ ಮ್ಯಾಗ ನನ್ನ ಹೆಸರಿನ ಮ್ಯಾಗ ದಿನ ಸೀರೆ ಕುಡಿ.
ದಿನ ತೆರೆ ಕುಡಿಯಕ್ ನಿಮ್ಮ ಅವ್ವ ಬಂದ್ ಬಿಲ್ ಕಟ್ತಾಳ ಅಲ್ಲಿ, ತೆರೆ ಕುಡಿ ಅಂತ ತೆರೆ ಹಾಗ.
ಮತ್ತೇನ್ ಮಾಡ್ತಿ?
ನೀ ಎಲ್ಲಾರ ಹುಡುಗಿ ಕೈ ಕೊಟ್ಟಾಳಂತ ಶಿಸ್ತ ಸೆರೆ ಕುಡದ ಸತ್ ಹೋದ್ರ ಇನ್ನು ಪ್ರೀತಿ ಮಾಡಕ್ ಸಾವಿರಾರು ಹುಡುಗಿಯರು ಸಿಗ್ಬೋದು. ನಿಮ್ಮ ಚಿಂತೆಗೆ ಎಲ್ಲಾರು ನಾವು ಸೆರೆ ಕುಡದ ಸತ್ ಹೋದ್ರ ನಮ್ಮ ಅವ್ವ ನಮ್ಮ ಅಪ್ಪಗೆ ಇನ್ನೊಬ್ಬ ಮಗ ಸಿಗಂಗಿಲ್ಲ.
ಯಾಕ?
ಯಾಕ?
ನಮ್ಮ ಅವ್ವನ ಮೊನ್ನೆ ಮೊನ್ನೆ ಮಕ್ಕಳ ಆಪರೇಷನ್ ಆಗೈತೆ, ಅದಕ್ಕೆ ನಮ್ಮ ಅಪ್ಪ ಇನ್ನು ಎಟ್ಟ ಸೆಂಡ್ ಮಾಡಿದ್ರು ನಮ್ಮ ಅವ್ವನ ರಿಸೀವರ್ ಕಿತ್ತೊಗದಾರ ಗೌರ್ಮೆಂಟ್ ದವಾಖಾನ್ಯಾಗ. ದೊಡ್ಡವ್ರೊಂದು ಮಾತು ಹೇಳ್ಯಾರು, ಮಳೆ ಯಾಕೆ ನಿಂತೈತೆ ಅಂದ ಮಾತ್ರಕ್ಕೆ ಬರಗಲ್ ನೀನು ಬೀಳಂಗಿಲ್ಲ, ಮಳೆ ಯಾಕೆ ನಿಂತೈತೆ ಅಂದ ಮಾತ್ರಕ್ಕೆ ಬರಗಲ್ ನೀನು ಬೀಳಂಗಿಲ್ಲ, ಹುಡುಗಿ ಕೈ ಕೊಟ್ಟಾಳ ಅಂದ ಮಾತ್ರಕ್ಕೆ ನಮ್ಮಂತ ಹುಡುಗರ ಜೀವನ ಏನ್ ನಿಲ್ಲಂಗಿಲ್ಲ.
ಏನ್ ಹೇಳ್ಯಾರ? ಹಾ,
ಒಂದಲ್ಲ ಒಂದಿನ ಮಳೆ ಆಗಿ ಯಾಕತ್ತೆ ಹಂಗ ಬಿಟ್ಟು ಅದು ಹುಡುಗಿ ಜಾಗಕ್ಕೆ ಮತ್ತೊಂದು ಹುಡುಗಿ ಬಂದ ಬರ್ತೈತಿ. ನಿನಗೆ ನಾ ದೇವ್ರ ಬಂಗಾರನು ಹಚ್ಚ ಕಳಿಸಿಲ್ಲ, ಬೆಳ್ಳಿನೂ ಹಚ್ಚ ಕರ್ಲಿಲ್ಲ. ಎರಡನೇದಿರ್ಲಿಲ್ಲ ಅಂದ್ರೆ ಮೂರನೇದ ಹೊಯ್ಕೋತ ಹೋಗ. ಏ ಹೋದರ ಹೋಗಿಲ್ಲ ಬಂದರ ಬಾರ, ಹೋದರ ಹೋಗಿಲ್ಲ ಬಂದರ ಬಾರ, ಐಶ್ವರ್ಯರ ಏನ ನೀ ಐಶ್ವರ್ಯರ ಏನ. ಲೇ ಮೋಸಗಾತಿ ಗೋದಿ ಗಿದ್ದಿ ಗೊನ್ನಿ ತಕೋ ಗೊನ್ನಿ.
ಏಯ್ ಯಾಕ?
ನಿನಗನ ಬಂಗಾರ ತ್ಯಾದೇನ, ನಿನಗನ ಬಂಗಾರ ತ್ಯಾದೇನ, ನಿನಗನ ಬಂಗಾರ ತ್ಯಾದೇನ, ನಿನಗನ ಬಂಗಾರ ತ್ಯಾದಾನ.
ಏ ಬಂದಾರ ಬರ್ತೀನಿ ಹೋದಾರ ಹೊಕ್ಕೇನಿ, ಬಂದಾರ ಬರ್ತೀನಿ ಹೋದಾರ ಹೊಕ್ಕೇನಿ, ನೀ ಯಾವ ಕೇಳವ ನನ್ನ, ನೀ ಯಾವ ಕೇಳವ? ಏ ಗೆದ್ಲೆ ಕೆಂಪ್ ಹಲ್ಲೆ ಡೊಣ್ಣ ಮುಗ್ನ್ಯಾ, ನಿನಗ ಏನಂದ್ರ ನನಗ್ ಸಮಾಧಾನ ಆಕತ್ತು?
ಆಗುದಿಲ್ಲ ಅವಾಗ.
ಹಾ, ನನಗೆ
ಆಗುದಿಲ್ಲ
ಚಪ್ಪಲ್ ಹರ್ದಾವ.
ಬಂಗಾರ ಕೊಡ್ಸಿ ನೀನ ಬೆಳ್ಳಿ ಕೊಡ್ಸಿ, ನನಗೇನ ಬಂಗಾರ ಕೊಡ್ಸಿ, ನನಗ ಬೆಳ್ಳಿ ಕೊಡ್ಸಿ. ಲವ್ ಮಾಡ್ದಾಗಿಂದ ಒಂದು ಗುಂಜಿ ಬಂಗಾರ ನಿಂದು
ನಿನಗೆಲ್ಲಿ ಬಂಗಾರ ಬೆಳ್ಳಿ ಕೊಡಿಸ್ಲಿವ, ನನ್ನ ಅಂಡ್ರ ತೂತು ಬಿದ್ದವು ತಗೊಳಕ್ ರೊಕ್ಕ. ನೋಡ್ರಪ್ಪ ಲೆಕ್ಕಾಚಾರ ಹೆಂಗೈತೆ, ಬಂಗಾರ ಕೊಡ್ಸು ಬೆಳ್ಳಿ ಕೊಡ್ಸು. ನೀವು ಪ್ರೀತಿ ಪ್ರೇಮ ಅಂತ ಮಾಡಿರ್ತೀರ, ಹಲ್ ಕಿಸದ್ ಮನೆಗೆ ಹೋಗ್ಬೇಡ್ರಿ. ಯಾವಾಕಿಗ ಒಂದು ಹಿರ್ಪಿನ ಕೊಡಿಸಿ ಅಳಗಲ ಬೇಡ್ರಿ ದೋಸ್ತರ್ರಿ. ಇನ್ನ ನಿಮಗೆ ಕೊಡಿಸ್ಬೇಕು ಅನ್ನೋದೈತೆ ಅಂದ್ರೆ ನಮ್ಮನ್ನು ಹೊತ್ತು ಹೆತ್ತು ಸಾಕಿದಂಥ ತಂದೆ ತಾಯಿ ಕೊಡಿಸ್ರಿ, ಅವ್ರು ಏನಾರು ಋಣ ಹಿಡಿತಾರ. ಆದ್ರೆ ಇವ್ರಿಗೇನಾರ ಕೊಡಿಸಿದ್ರ ನಮ್ಮ ಮನೆ ಮಸೂತಿ ಮಾಡಿ ನಮ್ಮ ಹೊಲ ಮನೆ ಮಾರಿಸಿ ಮತ್ತೊಬ್ಬನ ಮನೆ ದೀಪ ಹಚ್ಚಕ ಹೋಗಾರಿ.
ಅಲ್ಲ, ನಿಮಗ್ ಮೊದಲು ಗೊತ್ತಾಗಂಗಿಲ್ಲ, ನಾ ಕೆಟ್ಟ ಮ್ಯಾಗ ಗೊತ್ತಾಗೋದು ನೀ ಎಲ್ಲ.
ಬಾಗಲ ತೆಲಿಗೆ ಬಡ್ದಾಗಲ್ಲವ, ಇಲ್ಲಿ ಬಾಗ್ಲ ಐತಂತ ಗೊತ್ತಾಗ.
ಈಗ ಕ್ಯಾಕಿ ಹೊಡೋದಕ್ಕೆ ಮೊದಲು ಮೊದಲು ಎಚ್ಚೆತ್ಕೋರಿಪ್ಪ ಅಣ್ಣಗೋಳ್ರಿ, ತಮ್ಮಗೋಳ್ರಿ,
ಎಚ್ಚೆತ್ಕೋತಾರವ, ಎಚ್ಚೆತ್ಕೋತಾರ. ನೀ ಗೊನ್ನಿ ತಕೋ ಗೊನ್ನಿ.
ಮಾವುಗೋಳ್ರಿ. ಏ
ನಿನಗೆಲ್ಲ ಬಂಗಾರ ಬೆಳೆ ಕೊಡಿಸ್ಲಿ ಹೋಗ. ನಮ್ಮ ತಾಯಿಗೊಂದು ರೇಷ್ಮೆ ಸೀರೆ ತಂದು ಕೊಟ್ರೆ ಊರಿಗೆಲ್ಲ ತೋರಿಸ್ಕೊಂಡ್ ಬರ್ತಾಳ. ಅದು ಇದು ಬಿಟ್ರೆ ನಿನಗೆ 10 ತೊಲಿ ಚೈನಾ ಮಾಡಿಸಿದ್ರು ನೀ ಯಾರಿಗೆ ತೋರ್ಸೋಪಕ್ಕಿ? ಮರಿಗೆ ಮುಚ್ಕೊಂಡು ಗಂಡನ ಮನೆ ಉದ್ಧಾರ ಮಾಡೋ ಪಕ್ಕಿದ್ದೀನಿ ಹೋಗ. ಏ ಬಂಗಾರ ಕೊಡ್ಸಾಕ ಬೆಳ್ಳಿಯ ಕೊಡ್ಸಾಕ, ಬಂಗಾರ ಕೊಡ್ಸಾಕ ಬೆಳ್ಳಿಯ ಕೊಡ್ಸಾಕ, ಅತ್ತಿಯ ಮಗಳೇನ ನಿಮ್ಮ ಅವನ ಮಗಳೇನ.
ಏ ಗಿಡ್ಡಿ, ಗೊನ್ನಿ ತಗೋ ಗೊನ್ನಿ.
ಏ ಯಾಕ್ಲಾ ತಗಿ ಬಾ ಬಂದ.
ನೀನು ಕಟ್ಕೊಂಡಕ್ಕಿ ಹೆಣ ನನ್ನ ಇಟ್ಕೊಂಡಕ್ಕಿ ಏನ, ನೀನು ಕಟ್ಕೊಂಡಕ್ಕಿ ಹೆಣ ನನ್ನ ಇಟ್ಕೊಂಡಕ್ಕಿ ಹಣ. ಚಿಲ್ಲರ್ ಮದಕ್ ನಡಿ, ಚಿಲ್ಲರ್ ಮದಕ್ ನಡಿ.
ಏ ಏ ಹಗ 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 ನಡೆ.
ಅಕ್ಕಣ
ನಾಚಿಗಿಲಾರ್ದ ಮತ್ತು ಇಲ್ಲ ನಿಂತಿಯಲ್ಲ, ನಮ್ಮ ಮದುವೆ ಆಗೈತಿ.
ಅಕ್ಕಣ ಮೊದಲ ನಮಗ ಬುದ್ಧಿಲ್ಲ.
ಯಾಕ?
ಯಾಕಂದ್ರ ಪ್ರೀತಿ ಪ್ರೇಮದ ವಿಷಯದೊಳಗ ಅರ್ಧ ಲೀಟರ್ ಸೈಕಲ್ ಮೋಟ್ರಕ್ಕ ಎಣ್ಣೆ ಹಾಕೊಂಡು ಇದ್ದದ್ದು 50 ರೂಪಾಯಿ ಖರ್ಚು ಮಾಡಿ ಸಾಲಿ ಮುಂದೆ ಹಾರನ ಹೊಡೆದ್ನೆ, ಅವ್ರ ಮನೆ ಮುಂದೆ ಹಾರನ ಹೊಡೆದ್ನೆ, ಆಕೆ ಒಗ್ಯಾನ ಹೋಗುವಲ್ಲಿ ಹಾರನ ಹೊಡೆದ್ನೆ, ಇಂಥದ್ದೆಲ್ಲ ಮಾಡಿ ಅಳಗಲ್ಲ ಹಾಕ್ಯವಲ್ಲ. ಮೊದಲು ನಮ್ಮ ಚಪ್ಪಲ್ ತೊಗೊಂಡು ನಾವ ಹೊಡ್ಕೋಬೇಕು. ಇನ್ನೊಂದು ದೋಸ್ತರೇ ಒಂದು ಮಾತು ಹೇಳ್ತಾನಪ್ಪ, ಕಿಸೆದನ್ನ ನೋಟ್ ನೋಡಿ ಪ್ರೀತಿ ಮಾಡ್ತಾರ ಹೊರತು ಯಾರು ಒಳಗಿನ ಹಾರ್ಟ್ ನೋಡಿ ಪ್ರೀತಿ ಮಾಡಂಗಿಲ್ಲ.
ಮಾಡೋರು ಮಾಡ್ತಾರ ದೋಸ್ತ, ನೀವು ಅದ ತರ ಮಾಡ್ಬೇಕ ಅವ್ರಿಗೆ.
ಆಲ್ಮೋಸ್ಟ್ 75% ಇವ ಅದಾವಿ. ಅದಕ್ಕೆ ದುಡಿಬೇಕು, ದುಡ್ಡು ಮಾಡ್ಬೇಕು. ಯಾವ ರೀತಿ ದುಡ್ಡು ಮಾಡ್ಬೇಕಂದ್ರ ನಮ್ಮ ಕಷ್ಟ ಕಾಲದಾಗ ಏನ ಬಿಟ್ಟು ಹೋಗಿರ್ತಾವಲ್ಲ ಹುಡುಗ್ಯಾರ, ಇವು ನಮ್ಮ ಮೆರುದು ನೋಡಿ ಇವ್ ರೌಗಳು ಮೊದಲಾಗಿ ಹುಬ್ಬಿ ಕೈ ಹಚ್ಚಿ ನೋಡ್ಬೇಕು.
ಏಯ್ ನಮ್ಮವ್ವ ಯಾಕ ನಾನ ಸಾಕು ನಿನಗ ದೋಸ್ತ, ಇನ್ನು ಯಾಕ ಅಂದಾಗದೀನಿ?
ಎಲ್ಲಿದನು
ಒಂದ್ ಸೀರೆ ಕೊಡ್ಸಿದ್ರು ಸಮಾಧಾನ ಆಗೋ ತಾಯಿಗಳು ಇಲ್ಲಿಗ.
ಹಾ
ಅವರು ಎಲ್ಲ ಬುಟ್ಟಗಟ್ಲೆ ಆಸ್ತಿ ಬಂಗಾರ ಬೆಳ್ಳಿ ತಂದ್ ಕೊಡ್ರಿ ನಮಗೂ ಅಂತಾರ.
ಹಡ್ದು ಸಾಕಿರ್ತಾರ, ಜೋಪಾನ ಮಾಡಿರ್ತಾರ, ಅವ್ರು ಕೇಳಿದ್ರು ಹಂಗೆ ನ್ಯಾಯ ಐತಿರ್ತೈತಿ.
ಪೆಂಡಿ ಪೆಂಡಿ ರೊಕ್ಕ ತಂದ್ ಕೊಡ್ರಿ ಮೊದಲ್ ನಾವು ಎನಸ್ತೇವ್ ಚಕ ಚಕ ಅಂತಾರ.
ಅವ್ರು ಯಾರಿಗೆ ಕೊಟ್ಟೋಗಂಗಿಲ್ಲ, ನಮಗ ಕೊಟ್ಟೋಕಾರ. ಅವ್ರು ಲಾಸ್ಟಿಗೆ ಅವ್ರು ಏನೇ ಕೇಳಿದ್ರು ಏನೇ ಗೊಳೆ ಹಾಕಿದ್ರು ನಮಗ ಹಾಕಿರ್ತಾರ.
ಸುಳ್ಳ ಎಲ್ಲ ಸುಳ್ಳ.
ಆದ್ರೆ ನೀವು ಹಂಗಲ್ಲ, ನೀವು ಒಂಥರ ಹಾಳೆ ಬಿದ್ದು ಬಾವಿ ಇದ್ದಂಗೆ. ನೀವು ಎಟ್ಟು ಸುರಿದ್ರು ಒಳಗ ಹಿಂಗತ್ತಿರ ಹೊರತು ಮ್ಯಾಗಿನ ತುಂಬಿ ಬರೋ ರೂಪಕ್ಕೆ ಅಲ್ಲಿ ನೀವು.
ಏ ನೀ ಮಾತಾಡ್ತೀಯಲ್ಲ ಸುಮ್ಮನ ನಿಂತಿಯಲ್ಲ, ಬಾಯಾಗ ಇಟ್ರ ಇಟ್ಕೊಂಡಿಯನ?
ಹೋಗ್
ಅದಕ್ಕ ತ್ರಾಸ ಆಗೈತಿ, ಹೊಟ್ಟೆ ಉರಿಯಾಕತ್ತೈತಿ, ಏನ್ ಮಾಡುದು?
ಹೇಳ ಅದನ್ನ ಹೇಳ ನಿನ್ನ.
ಎಷ್ಟು ಉರ್ಕೊಂಡು ಉರ್ಕೊಂಡು ಸಾಯ್ಲ್ ಬಿಡಿ, ಯಾಕೆ ನಡಿ.
ಆಯ್ತು, ಪ್ರೀತಿನೂ ಬೇಡ ಪ್ರೇಮನೂ ಬೇಡ, ದುಡಿತನು ದುಡ್ಡು ಮಾಡ್ತನು ಇಷ್ಟೇ. ಲವ್ ಮಾಡಿ ಏನು ಮಾಡ್ತಿ, ದುಡ್ಡು ಮಾಡು ದುನಿಯಾನ ಆಳ್ತಿ ಅಂತ ದೊಡ್ಡವ್ರು ಹೇಳ್ಯಾರ. ಇನ್ನು ಮ್ಯಾಲ ಲವ್ ಮಾಡಂಗಿಲ್ಲ, ಇನ್ನು ದುಡಿತನು ದುಡ್ಡು ಮಾಡ್ತನು. ಪ್ರೀತಿನೂ ಬ್ಯಾಡ ಪ್ರೇಮನೂ ಬ್ಯಾಡ, ನಾನು ಒಬ್ಬ ಬಡವನಿ ಹೋಗ. ಪ್ರೀತಿನೂ ಬ್ಯಾಡ ಪ್ರೇಮನೂ ಬ್ಯಾಡ, ನಾನು ಒಬ್ಬ ಬಡವನಿ ಹೋಗ. ದುಡ್ಕೊಂಡ ತಿನ್ನು ಹುಡುಗ ನೆನಗೊಂದುದಿಲ್ಲ ಹೋಗ, ದುಡ್ಕೊಂಡ ತಿನ್ನು ಹುಡುಗ ನೆನಗೊಂದುದಿಲ್ಲ ಹೋಗ. ಮಾಡಿದ ಪ್ರೀತಿಗೆ ಕಿಮ್ಮತ್ತ ಇಲ್ಲೋಗ, ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ಈ ನಡವರ್ಕ ಕೊಟ್ಟೆಲ್ಲ ಕೈ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ಈ ನಡಬರ್ಕ ಕೊಟ್ಟೆಲ್ಲ ಕೈ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲೆ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗಟ್ಟಿ ಪುರಬರಗಟ್ಟಿ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗಟ್ಟಿ ಪುರಬರಗಟ್ಟಿ, ಹದಗಟ್ಟಿ ಪುರ.
ಏಯ್
ನೀವೇನ್ ಪಾ ಸೌಕರ್ ಮಂದಿ
ಏಯ್ ಗಪ್, ನಾ ಮಾತಾಡ್ತೀನಿ ಸುಮ್ಮಿರು.
ಹೌದವಾ? ಹಾ ಹೇಳಲೆ, ಹೇಳು ದೋಸ್ತ್ ಹೇಳು.
ನಿನಗೊಂದು ಬುದ್ಧಿ ಮಾತು ಹೇಳ್ತೀನಿ ಕೇಳು. ಕುಂಡೆ ಎಗರ್ಸಿ ರೊಕ್ಕ ತೊಗೊಂಬಂದ್ರೆ ಮರ್ಯಾದೆ ಅಲ್ಲ, ಗೌಂಡ್ಯರ ಕೈಯಾಗ ಹೋಗಿ ಸಂಚಾರ ದುಡ್ದು ಪ್ಯಾಂಟ್ ಗಂಟೆ ರೊಕ್ಕ ತೊಗೊಂಬ ನಿನಗೊಂದು ಮರ್ಯಾದೆ ಇರ್ತೈತಿ.
ಹೊಸದು
ಅಂದ್ರ ಏನ? ಎಲ್ಲಾರು ಗೊಂಡಿ ಬುಟ್ಟಿ ಹೊತ್ಕೊಂಡ್ ಹೋಗಂತ ನೀ ಅಂತಿ, ಮತ್ತ ಹೋಗ್ಲಾರ್ದವ್ರ ಏನ್ ಮಾಡ್ಬೇಕು?
ಹೋಗಲ್ದವ್ರು ಹೇಳ್ಯಾನಲ್ಲ ಅವ್ನು ಕುಂಡಿ ಒಳಗೇಡಿಸ್ಬೇಕಂತವ್ರದ್ದು ಮತ್ತೇನೈತಿ.
ಕಿತ್ತಾಕ್ ಹೋಗ್ರಿ.
ಎಲ್ಲಾರ್ಗು ನಿನ್ನಂಗ ಕುಂಡಿ ಅಳಗಾಡ್ಸಕ್ ಬರ್ಬೇಕಲ್ಪ.
ಹೆಚ್ಚಿನ ಮಾಹಿತಿಗೆ ಹಗ್ಗ ತೊಗೊಂಡು ಹೋಗೋದಕ್ಕತ್ತೀನಿ ಬರ್ತೀನಿ.
ಹಾ ಗುಂಡಪ್ಪನ ಕಂಟಿ ನೋಡೇನ ತೋರಿಸ್ಕೊಂಬರ್ತೀನಿ ನೋಡು. ತಂದೆಯು ಹೋದರೆ ತಲೆಯೊಂದು ಹೋದಂತೆ, ತಾಯಿಯು ಹೋದರೆ ಹೊಟ್ಟೆಯ ಕೊರಳೊಂದು ಹೋದಂತೆ, ಅಣ್ಣನು ಹೋದರೆ ಬಲಭುಜವು ಹೋದಂತೆ, ತಮ್ಮನು ಹೋದರೆ ಎಡಭುಜವೂ ಹೋದಂತೆ.
ಹೋದಂತೆ ಹೋದಂತೆ ಎದರಂತೆ.
ಅದರಂತೆ ಎನ್ನ ಪ್ರೀತಿಸಿದ ಹುಡುಗಿ ಕೈ ಕೊಟ್ಟರೆ ನಮ್ಮ ಅಂತಮ್ರಿ ಎಡಗಾಲಿನ ಚಪ್ಪಲಿ ಹರಿದಂತೆ.
ಹೇಳ್ರಿ ಅಪ್ಪ.
ಯಾರ ಕೈ ಬಿಟ್ಟು ಹೋದ್ರೆ ಮನುಷ್ಯನ ಜೀವನ ನಿಲ್ಬೋದು, ಆದ್ರೆ ಹುಡುಗಿ ಕೈ ಕೊಟ್ಟು ಆದ್ರೆ ಏನೂ ಪರಕ್ ಬೀಳಂಗಿಲ್ಲ ಅವು.
ಹಾ
ಇದೊಂದು ಮಾತು ನೆನಪಿನಾಗ ಇಟ್ಕೋ, ಚಂದಂಗೆ ಬಾಳೆ ಮಾಡು.
ಹಾ.
ಒಂದು ವರ್ಷ ತುಂಬಿಕೊಳ್ಳೋದು 7-8 ಮಕ್ಕಳು ಮರಿ ಮಾಡ್ಕೋ. ಇಷ್ಟು
ಏಯ್, ನಮ್ಮನೆ ನಾಯಿ ಮರಿ ಮಾಡಿನ
ಗುದ್ದಾಡ್ರು ನಿಮ್ಮ ಮ್ಯಾಲೆ ನಿಮ್ಗೆ ಗ್ಯಾರಂಟಿ ಇಲ್ಲಲ್ಲ.
ಎರಡು ಸಾಕು. ಆ
ಇಷ್ಟೆಲ್ಲ ಚಂದಂಗೆ ಆಶೀರ್ವಾದ ಮಾಡಿ ಹೋಗುವಂಥ ದೊಡ್ಡ ಮನುಷ್ಯನ ನನ್ಗೆ ಆ ದೇವ್ರು ಕೊಟ್ಟಿಲ್ಲ. ಏನಿಲ್ಲ ಅಂದ್ರು ಇಲ್ಲಿ ಕುತ್ತಾರೊಳಗೆ ಒಂದು 10 ಮಂದಿಗಾರ ಹುಡುಗ್ಯಾರ ಕೈ ಕೊಟ್ಟಾರ, ಅವ್ರದ್ದು ನಂದು ನೊಂದು ಹಾ ಕೊಟ್ಟಾರಲ್ಲ, ಕೊಟ್ಟಾರತ್ ನೋಡಲಿ.
ಯಾರಿಗೆ? ಇವ್ರಿಗೆ?
ನಮ್ಗ ಹುಡುಗ್ಯಾರ ಸಿಗೋಲ್ಲ, ನಿಮ್ಗೆ ಯಾರು ಲವ್ ಮಾಡಿರ್ಬೇಕು? ಯಾವಾರ ಮುದುಕ್ಯಾರ ಗಂಟು ಬಿದ್ರಿ ನೋಡ್ಲಿ ನೀವು. ಅನ್ನೊಂದು ಪ್ರೇಮಿಗಳು ಇನ್ನೊಂದು ಪ್ರೇಮಿ ಶಾಪ. ಯಾರ್ಯಾರು ಒಬ್ಬನ ಪ್ರೀತಿ ಮಾಡಿ ಮತ್ತೊಬ್ಬನ ಮದುವೆ ಆಗಿತ್ತು ಅವ್ರ ಮನೆಗೆ ಹೊಕ್ಕಾರ, ಅವ್ರದ್ದೆಲ್ಲರದು ಫಸ್ಟ್ ನೈಟ್ ದಿವ್ಸ ಕಾಟ ಮುರಿದು ನಡ ಮುರಿದು ಹೊಯ್ಕೊತ ಹೊರ್ರಿ ನೀವು.
ಹೇ,
ಮಗನ ಕಾಟ ಮುರಿದ್ರು ನಾವು ನೆಲದ ಮ್ಯಾಗ
ಕಾಟನ ಹಾಕಂಗಿಲ್ಲ ನಾವು.
ನೆಲದ ಮೇಲೆ ಭೂಕಂಪ ಈಗ ಒಳಗೆ ಹೋಗ್ರಿ ನೀವು.
ಹಾ.
ಆದ್ರೂ ಬಿಡಂಗಿಲ್ಲ ನಾವು.
ಆದ್ರೆ ಬಿಡಬೇಡ್ರಿ ನೀವು, ನಾನಾ ಬ್ಯಾಡ ಅಂತ ತೊಕ್ಕನ ಏನಾರು ಮಾಡಿ ಹಾಳಾಗಿ ಹೋಗ್ರಿ. ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದುವೆ ಹಂದರದಾಗ ಬಂದ ಮಾಡಲಿಲ್ಲ ಅವಮಾನ. ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದುವೆ ಹಂದರದಾಗ ಬಂದ ಮಾಡಲಿಲ್ಲ ಅವಮಾನ. ಇಬ್ಬರು ಕುಡಿತಕೊಂಡ ಫೋಟೋ ಮಂದ್ಯಾಗ ತೋರಿದ್ರ ಅರ್ಧ ಹೋಗತಿತ್ತ ನಿನ್ನ ಒಗತಾನ. ಬ್ಯಾಡಂತ ನನ್ನ ಗೆಳೆಯ ಕೈ ಮುಗದ ಹೇಳಾಣ, ಮೆಟ್ಟುವ ಚಪ್ಪಲ ಹರಿತಂತ ಬಿಟ್ಟೇನ. ನಿನ್ನ ಗಂಡನಕ್ಕಿಂತ ನಿನ್ನ ಮೈಯ ಮೊದಲೋಗ ನಾ ಮುಟ್ಟೇನ್. ಕುಂತೆಲ್ಲ ಹಾವಿಗೆ ಹಾಲುನಸಿ ನೀ ಹೋದರ ಹೋಗ ಬಿಡುತ್ತನ ನಿನ್ನ ನಾಯಿಗೆ ಹೋಲಿಸಿ, ನಿನ್ನ ನಾಯಿಗೆ ಹೋಲಿಸಿ, ನಿನ್ನ ನಾಯಿಗೆ ಹೋಲಿಸಿ.
ಏ ಯಾಕ
ನೋತ ಇರು, ನಿಮ್ಮ ಸೀಸನ್ ಚಾಲೂ ಆಗಿರ್ಬೋದು. ನಾನು ಪತ್ತನ ಹೋಗಿ ತಿಲ್ಪಿ ಮದುವೆ ಆಗಿ ನಿಮ್ಗೆ 10 ಟನ್ನೇಜ್ನ ಹೆಚ್ಚು ಮಾಡಿ ತೋರಿಸ್ತಾನ.
ಚಿಲಿಕಿ ಕೊಂಡಿ ಹಾಕ್ಯಾನ ಹೋಗಲ್ಲ ಆಲ್ರೆಡಿ ಒಬ್ಬ.
ಯಾವ ಕೊಂಡೆ ಹಾಕ್ತಾನ? ನಾ ಕೊಂಡೆ ಮುರಿದ ಕಿಲಿ ಹಾಕೊಂಬರ್ತಾನ ಈಗ.
ಹೋಗಲಿ ಹಾಕೊಂಡು.
ಶಿವರಾಜ್ ಕುಮಾರ್ ಯವ್ವ ಹುಚ್ಚ.
ತ್ರಾಸ ಆಗೈತಿ ಬಿಡ, ಹೊಯ್ಕೊ ಹೊಂಟೈತಿ ಬಿಡು. ನೀ ನೋಡಿ ಮದುವೆ ಅಂತೂ ಆಗೈತಿ.
ಹ್ಞೂ.
ರಾತ್ರಿ ನೀ ನಾವು ನಿಂಗೆ ದೇವ್ ಕರೆ ಕಚ್ಚ ದೇವ್ ಬಂದಂಗ ಮಾಡಿದಿ, ನಾ ಬಗಲಾಗ ಹಾಸಿಟ್ಕೊಂಡು ಹನುಮಪ್ಪನ ಗುಡಿ ಸೇರ್ದಕತ್. ಮತ್ತೆ
ಏ ಹಂಗೇನ್ರ ಮಾಡಿ ಮರಯ.
ನಡಿ, ಲೇಟ್ ಆಗಿ ಸಿಕ್ಕರು ಲೇಟೆಸ್ಟ್ ಆಗ್ಯದಾಳ ಅನ್ನೋ ಫೀಲಿಂಗ್ ನನಗೆ ಬಂದೈತಿ ಈಗ ಸಾಕ.
ಹೋಗೋಣ.
ಹೇಳ ಹುಡುಗಿ ನನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುದಿಲ್ಲ. ಹೇಳ ಹುಡುಗಿ ನನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುದಿಲ್ಲ. ಕಾಲೇಜ ತುಂಬ ಮೋಡನಿ ಅಳತಿದ್ದಿ ನಾನು ನಿನ್ನ ಗಂಡಂತ. ಮದಿವೆಗೆ ಹೊಂಟದಿ ಮಂಗಳಾರ ದಿವಸ ಕರಿಯಗೆ ಏನಂತ. ಹೌದಲ್ಲಿ ಹುಬ್ಬಳ್ಳಿ ಹೂವ ನನಗ ಗೊತ್ತಿಲ್ಲ ಮನಗಂಡ ನೋವ. ಹೌದಲ್ಲಿ ಹುಬ್ಬಳ್ಳಿ ಹೂವ ನನಗ ಕೊಟ್ಟಿಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡು ಏನೇನು ನಡೆದಿಲ್ಲ. ಗೊಡಚಿನ ಮಲ್ಲಿಗಿ ಗೋಕಾಕ ಪಾರ್ಸ ತಿರುಗಿದು ನೆನಪಿಲ್ಲ. ಗೋಕಾಕ ಕರದಂಟ ಬೆಳಗಾವ ಕುಂದ ತಿಂದಿದ್ದು ನೆನಪಿಲ್ಲ. ವಿನಾಯಕ ಪಾಸ್ಪುಟ ಜ್ಯೂಸು ರಸನ ಕುಡಿಸಿದ್ದು ನೆನಪಿಲ್ಲ. ಹುಕ್ಕೇರಿ ಸರ್ಕಲ ಪಾನಿಪುರಿ ಬೇಲ್ಪುರಿ ತಿನ್ನಿಸಿದ್ದು ನೆನಪಿಲ್ಲ. ತಿನ್ನಿಸಿದನೆಲ್ಲ ಹಂಗಸ್ತೇನ ತಿಳ್ಕೊಬೇಡ ನನ್ನ ಗೆಳತಿ. ನೀ ಬಿಟ್ಟು ಹೊಟ್ಟಾಗ ಏನು ದಕ್ಕವದಗಳೀನ. ರಾತ್ರಿ ಬೆಳತನ ನಿನ್ನ ಚಿಂತ್ಯಾಗ ಬರವಲ್ದು ನಿದ್ದಿ. ಹೇಳ ಹುಡುಗಿ ನನ್ನ ನಿನ್ನ ನಡು ಏನೇನು ನಡೆದಿಲ್ಲ.